ಅವಕಾಶ ಕೊಡಿ ದಯಮಾಡಿ ಒಂದು ಅವಕಾಶ ಸರ್ ಒಂದು ಅವಕಾಶನಾದ್ರು ಕೊಟ್ಟರೆ ಸರ್ ನೆಕ್ಸ್ಟ್ ಕೇಳ್ಬಿಟ್ಟು ನೀವು ಕೇಳಿ ಕೇಳಿಸ್ಕೊಡಿ ಚುಚ್ಚೋಗಿ ಬಂದವ್ರೆ ಮಾತಾಡ್ಬೇಕು ಯಾಕೆ ಯಾವೇಶ್ರು ಹೇಳಿದ್ದಾರೆ ಸಾಹೇಬರು ತುಂಬನೇ ಇರ ಮಂಜು ಅವರು ಿಂತ ಮುಂಚೆ ಕೈ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡ್ಬಾರ್ದೆಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ಪ್ರಕಾರವಾಗಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕ ತಪ್ಪು ಅಂದ್ರೆ ನಮ್ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಜೀವನ ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ವ್ಯಾಪ್ತಿ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಇಲ್ಲ ಈಚೆ ಸರ್ ಇದು ಸಾರ್ವಜನಿಕರೂ ಎಸ್ ಪಿ ಸಾಹೇಬ ಎಚ್ ಪಿ ಆಫೀಸ್ ಮುಂದೆ ಸಾಹೇಬ್ರೆ ಅದು ಕೂಡ ಸಾರ್ವಜನಿಕ ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಈಗೇನು ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ್ ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ಚೆನ್ನಾಗಿ ಗೊತ್ತಿದೆ ಎಲ್ಲ ಕಡೆ ದೂರ ಕೊಡ್ತಾರೆ ಮತ್ತೆ ಆದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವ್ ಇಲ್ಲಿ ನೀನು ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲಾಗಿದೆ ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಸಂಘಟನೆಯಲ್ಲಿ ಫೋಟೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ನನ್ ಏನ್ ಡ್ಯೂಟಿಗೆ ನಾನು ಮಾಡಬೇಕು ذکرہ ذکرہ پردگہ ذکرہ ذکرہ پردگہ ذکرہ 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 پردگہ ذکرہ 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 پردگہ ذکرہ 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 پردگہ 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 ذکرہ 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 پر